ಎಷ್ಟು ದಿನ ನಾವು ಎಲ್ಲಿದ್ವಿ ಗೊತ್ತಾ? ಎಲ್ಲಿದ್ವಿ ಅಂದ್ರೆ ನಾವು ಬಿ ಟಿ ವಿಲೇ ಇದೀವಿ. ಸೊ ಇಷ್ಟು ದಿನ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಇಲ್ಲ ಗುರು, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಕೊಂತೀರಾ. ಆದ್ರೆ ಈಗ ಮುಂಗಾರು ಮಳೆಯಲ್ಲಿ ಸಾಲು ಸಾಲು ಸಿನಿಮಾಗಳು ರಿಲೀಸ್ಗೆ ರೆಡಿ ಆಗಿದೆ. ಆದ್ರೆ ಈ ಸಿನಿಮಾದಲ್ಲಿ ನಿಮಗೆ ಗೊತ್ತಪ್ಪ, ಎಲ್ಲಾ ಸಿನಿಮಾಗಳು ರಿಲೀಸ್ ಆದ್ಮೇಲೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಸೌಂಡ್ ಮಾಡುತ್ತೆ, ಪ್ಯಾನ್ ಇಂಡಿಯಾ ಆಗುತ್ತೆ, ಪ್ಯಾನ್ ವರ್ಲ್ಡ್ ಆಗುತ್ತೆ. ಬಟ್ ಈ ಸಿನಿಮಾ ಗುರು ರಿಲೀಸ್ಗಿಂತ ಮುಂಚೆನೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಸದ್ದು ಮಾಡ್ತಾ ಇದೆ. ಸೊ ನಾವು ಟ್ರೈಲರ್ನ ನೋಡ್ತೀವಿ, ಕೆಲವರು ಯೂಟ್ಯೂಬ್ ಅಲ್ಲಿ ರಿಲೀಸ್ ಮಾಡ್ತಾರೆ, ಕೆಲವರು ಪ್ರೆಸ್ ಮೀಟ್ ಮಾಡಿ ರಿಲೀಸ್ ಮಾಡ್ತಾರೆ. ಆದ್ರೆ ಈ ಸಿನಿಮಾ ಟ್ರೈಲರ್ ಎಲ್ಲಿ ರಿಲೀಸ್ ಆಗುತ್ತೆ ಗೊತ್ತಾ? ಅದು ಎಷ್ಟು ಲ್ಯಾಂಗ್ವೇಜ್, ಎಷ್ಟು ದೇಶ. ಹಾಗಾದ್ರೆ ಈಗ ಗೊತ್ತಾಯ್ತಾ ನಾನು ಯಾರ ಅಡ್ಡದಲ್ಲಿದ್ದೀನಿ ಅಂತ? ಸೊ ಬಿ ಟಿ ವಿಯಲ್ಲಿ ನನ್ನ ಜೊತೆ ಯಾರಿರಬಹುದು ಗುರು? ಯೋಚನೆ ಮಾಡಿ, ಯೋಚನೆ ಮಾಡಿ, ಬೇಗ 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 ಬೇಗ. ಅವರು ಬೇರೆ ಯಾರು ಅಲ್ಲ, ಸ್ಯಾಂಡಲ್ವುಡ್ನ ನಂಬರ್ ಒನ್ ಸ್ಟಾರ್, ಕನ್ನಡದ ಪೊಗರು ಹುಡುಗ, ಸಖತ್ ಅದ್ದೂರಿಯಾಗಿ ಮಾರ್ಟಿನ್ ಮೂಲಕ ಬರ್ತಾ ಇದ್ದಾರೆ, ನನ್ನ ಮುಂದೆ ನಿಂತಿದ್ದಾರೆ. ಸೊ ನಂಗೂ ಹೊಡಿಯಂಗೆ ಕಾಣಿಸ್ತಾ ಇದ್ದಾರೆ. ಸೊ ನೋಡಿ, ಈ ಕಡೆ ಧ್ರುವ ಸರ್ಜಾ ಅವರು, ಈ ಕಡೆ ಅವರ ಮಾರ್ಟಿನ್ ರಾಣಿ ವೈಭವ್ ಅವರಿದ್ದಾರೆ. ಧ್ರುವ ಸರ್ಜಾ ಅವ್ರನ್ನ ಮಾತಾಡ್ಸೋಣ, ಬಟ್ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ, ಸಖತ್ ಕ್ಯೂಟ್ ಆಗಿದ್ದೀರಾ.
Thank you. Thank you for the compliment. And uh, what was that? Translate, please.
Thank you. ಏನಂದ್ರೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ನೀವು ನೋಡಕ್ ತುಂಬಾ you are looking very pretty ಅಂತ.
Ah, okay. Thank you. Thank you for the compliment, firstly. And uh, thank you for having us at the same time. We are really excited.
ಖುಷಿ ಆಗ್ತದೆ.
ತುಂಬಾ ನಾಚಿಕೆ ಆಗ್ತಿದೆ ಹುಡುಗಿಗೆ, ಯಾಕಂದ್ರೆ ಮಾರ್ಟಿನ್ ಸಿನಿಮಾ ಬರ್ತಿದ್ದಿಲ್ಲ, ಹಾಗಾಗಿ ನಾಚಿಕೆ ಪಡ್ಕೊಳ್ತಾ ಇದ್ದಾರೆ. ಅಂಡ್ ಇವರು ನಮ್ಮ ಕನ್ನಡದವರೇ, ಸೊ ಮಾರ್ಟಿನ್ ಸಿನಿಮಾದಲ್ಲಿ ಮೂಲಕ ನಮ್ಮ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇನ್ನು ಪಕ್ಕದಲ್ಲಿ ಏನ್ ನೀವು ಬರೀ ಹೀರೋಯಿನ್ನ ಮಾತಾಡ್ಸಿದ್ರೆ ಸಾಕಾ, ನಮ್ಮ ಆಕ್ಷನ್ ಪ್ರಿನ್ಸ್ನ ಮಾತಾಡ್ಸ್ಬಾರ್ದಾ ಅಂತ ಕೇಳ್ತಿದ್ದೀರಲ್ವಾ? ಸೊ ಹಲೋ ಸರ್, ಹೇಗಿದ್ದೀರಾ ಹೀರೋ?
ಚೆನ್ನಾಗಿದ್ದೀರಿ ಮೇಡಮ್, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಏನ್ ಸರ್ ಮಾರ್ಟಿನ್ ತರಾನೇ ಬಂದಿದ್ದೀರಲ್ಲ ಸರ್, ಲುಕ್ಕು ಗೆಟಪ್ ಸಕ್ಕತ್ತಾಗಿದೆ sir.
Thank you, thank you so much. ಎಲ್ಲ ಬಿ ಟಿ ವಿ ವೀಕ್ಷಕರಿಗೆ ಎಲ್ರಿಗೂ, ಎಸ್ಪೆಷಲಿ ನನ್ನ ವಿ ಐ ಪಿಸ್ ಎಲ್ರಿಗೂ ನಮಸ್ಕಾರ.
ಎಸ್, ಕೆ ಡಿ ಅಡ್ಡಾದಿಂದ ಮಾರ್ಟಿನ್ ಸಿಕ್ಕಾಪಟ್ಟೆ ಅಬ್ಬರಿಸೋಕೆ ಬರ್ತೀರಾ ಮಾರ್ಟಿನ್ ಆಗಿ. ಸೊ ಸರ್, ಮಾರ್ಟಿನ್ ಸಿನಿಮಾ ನಮಗೆ ಗೊತ್ತು, ಬಟ್ ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ ಹದಿಮೂರು ಭಾಷೆ, ಇಪ್ಪತ್ತೊಂದು ದೇಶ, ಇದು ಈಗನೇ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಟ್ರೈಲರ್ ರಿಲೀಸ್ ಆಗ್ತಾ ಇದೆ. ಸೊ ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಸಿ, ಪ್ರೆಸ್ ಮೀಟ್ ಅಂತ ಹೇಳಿದ ತಕ್ಷಣ ಒಂದು ಬೆಂಚ್ ಮಾರ್ಕ್ ಅಂತ ಒಂದು ಸೆಟ್ ಆಗಿದ್ದೇನು ಅಂದರೆ, ಪ್ಯಾನ್ ಇಂಡಿಯಾ ಅನ್ನೋದು ಒಂದು ಪ್ರೆಸ್ ಮೀಟ್ ಅನ್ನೋದು ಒಂದಿತ್ತು. ಸರಿ, ಅದಕ್ಕಿಂತ ಯಾವುದು ಮಾಡಬಹುದು ಅಂತ ಇಡೀ ಟೀಮ್ ಡಿಸ್ಕಸ್ ಮಾಡಿದಾಗ, ಇಂಡಿಯಾದಲ್ಲಿ ಮಾಡದಿರೋದು first international, India's first international press meet ಮಾಡಿಲ್ಲ ಅಂದಾಗ ಒಂದು ಹೋಮ್ವರ್ಕ್ ಅನ್ನೋದು ಸ್ಟಾರ್ಟ್ ಆಯಿತು. ವೀಸಾ ಪ್ರೊಸೀಜರ್ ಸ್ಟಾರ್ಟ್ ಆಯಿತು. ವೀಸಾ ಪ್ರೊಸೀಜರ್ ಸ್ಟಾರ್ಟ್ ಆದಮೇಲೆ ನಮಗೆ ಸಿಕ್ಕಾಪಟ್ಟೆ ಪ್ರೋಟೋಕಾಲ್ಸ್ ಇತ್ತು. ಸೊ ತುಂಬ ಜನದ ಹತ್ರ ಪರ್ಮಿಷನ್ ತೊಗೊಂಡು, ಎಲ್ಲ ಎಂಬೆಸಿಯವ್ರ ಹತ್ರ ಎಲ್ಲ ಮಾತಾಡಿ, ನಮ್ಮ ಇನ್ಫ್ಯಾಕ್ಟ್ ಕರ್ನಾಟಕ ಗೌರ್ಮೆಂಟ್ ಅವರು ನಮ್ಮ ಚೀಫ್ ಮಿನಿಸ್ಟರ್ ಅವರು ಲೆಟ್ರೇಟ್ ಕೊಟ್ಟರು, ತೇಜಸ್ವಿ ಸೂರ್ಯ ಅವರು ಸಹಾಯ ಮಾಡಿದ್ರು. ಸೊ ಈ ಥರ ಇವ್ರು ಇವ್ರ ಸಹಾಯ ಎಲ್ಲ ಮಾಡಾದಮೇಲೆ ನಾವು ಎಂ ಎಂಬಸಿಗೆ ಒಂದು ಫಾರ್ಮನ್ನ ಸಬ್ಮಿಟ್ ಮಾಡಿ ಮಹಾರಾಷ್ಟ್ರ ಗೌರ್ಮೆಂಟ್ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು, ಇಷ್ಟು ಜನ ಇಂಟರ್ನ್ಯಾಷನಲ್ ರಿಪೋರ್ಟರ್ಸ್ ಯಾಕೆ ಬರ್ತಾಯಿದ್ರೆ ಅನ್ನೋ ಕ್ವೆಶನ್ಸ್ ತುಂಬ ಇತ್ತು. ಸಿನಿಮಾ ಸಿನಿಮಾ ವಿಚಾರವಾಗಿ ಅಂತ ಹೇಳಾದಮೇಲೆ ಎಲ್ಲರೂ ಒಂಚೂರು ಸಪೋರ್ಟ್ ಮಾಡಿದ್ರು. ಸೊ ಫೈನಲಿ ಇಪ್ಪತ್ತೊಂದು ದೇಶದಿಂದ ಇಪ್ಪತ್ತೇಳು ಇಪ್ಪತ್ತೆಂಟು ಜನ ರಿಪೋರ್ಟರ್ಸ್ ಬರ್ತಾ ಇದ್ದಾರೆ ಮೇಡಮ್.
ವಾವ್, ಸೂಪರ್, ಒಳ್ಳೆ ಕಾನ್ಸೆಪ್ಟ್. ಆ್ಯಕ್ಚುಲಿ ವೈಭವಿ ಅವರೇ, ಬನ್ನಿ ಸ್ವಲ್ಪ ನಿಮ್ಮ ಹತ್ರ ಮಾತಾಡೋಣ. ಏನು ಗೊತ್ತಾ, ಈಗ ಧ್ರುವ ಸರ್ಜಾ ಅವ್ರದ್ದು ಸಿನಿಮಾ ನೋಡಿದ್ದೀರಾ ನೀವು ಫಸ್ಟ್ ಎಲ್ಲ? ಅವ್ರದ್ದು ಪೊಗರು ಆಗಿರ್ಬೋದು, ಅದ್ದೂರಿ, ಬಹುದು. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಅದ್ದೂರಿ ನೋಡಿದ್ವಿ. ಅಂದರೆ ಚಿಕ್ಕ ವಯಸ್ಸಂದ್ರೆ ಅವರು ಅಂತ ಅಷ್ಟು ಚಿಕ್ಕ ವಯಸ್ಸಲ್ಲ, ಅಂದರೆ ನೋಡಿದ್ದೀವಿ ಕಾಲೇಜಲ್ಲೆಲ್ಲ ಅದ್ದೂರಿ ನೋಡಿದ್ದೀವಿ, ಭರ್ಜರಿ ನೋಡಿದ್ದೀವಿ, ಬಹದ್ದೂರ್ ನೋಡಿದ್ದೀವಿ, ಪೊಗರು ನೋಡಿದ್ದೀವಿ. ಸೊ ನೀವು ಯಾವ್ದು ನೋಡಿದ್ದೀರಾ ಅಂತ?
I watched Addhuri and I loved it. I watched it in both the languages, Kannada and Hindi as well, with subtitles, so that I could understand everybody's performances, and I loved the film. It was a cute film.
So ಅದ್ದೂರಿಗೂ ಮಾರ್ಟಿನ್ಗೂ ಹೇಗೆ ಅವರು ಚೇಂಜ್ ಓವರ್ ಆಗಿದ್ದಾರೆ?
It's, it's dynamics. The dynamics are very different, I would say. In Addhuri, you all have seen him like a lover boy, cute, uh, boyfriend material, <laughs> husband material kind of a, uh, uh, character. And now you will see him in like different version. He is so, I mean, uh, enormous. On screen, you can see him and it will be like, oh, who is this? Who is this actor? Who is this world star coming in into cinema industry? Because we have our film releasing not just in Indian languages, but also Russia, China, Chinese, I mean, Thailand, Korean languages, uh, Egyptian, Sudan, uh, Arabic. So it's a huge thing, not just for, uh, the Kannada industry, but also for the Indian cinema, because nobody has done that, done this before. And we as Martin team, we are coming up in the world cinema entertainment business to just show people that, okay, this is what Indian cinema is also about.
So ಏನು ಸಖತ್ತಾಗಿ ಹೇಳಿದ್ರು ಸರ್, ನಂಗೆ ಅರ್ಥ ಆಯ್ತು ಸರ್, ಇಂಗ್ಲೀಷ್ ಬರುತ್ತೆ. Sir, who is Martin sir?
ಅಲ್ಲ, who is Martin ಅನ್ನೋದೇ ಇಡೀ ಎಂಟೈರ್ ಸಿನಿಮಾದ ಪ್ಲಾಟ್. ಅಕ್ಟೋಬರ್ ಹನ್ನೊಂದು ಗೊತ್ತಾಗೋಗುತ್ತೆ who is Martin ಅಂತ.
Martin ಅಂದ ತಕ್ಷಣ ನಿಮ್ಮ ಗೆಟಪ್ಪು, ನಿಮ್ಮ ಎಂಟ್ರಿ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಹೇಗಿತ್ತು ಆ ಶೆಡ್ಯೂಲ್ಗಳು, ಹೇಗಿತ್ತು ಮಾಡೋಕ್ಕೇನಾದ್ರು ಸ್ವಲ್ಪ ಕಷ್ಟ ಆಗಿಲ್ವಾ ಸರ್? ಯಾಕಂದರೆ ನಿಮ್ಮ ಬಾಡಿ ವೇರಿಯೇಷನ್ ಆಗಬೇಕಿತ್ತು.
ಇಲ್ಲ, ನನ್ನ ಬಾಡಿ ವೇರಿಯೇಷನ್ ಎಲ್ಲ ಅಂದರೆ ಮಸಲ್ ಮೆಮೊರಿ ಇರೋದ್ರಿಂದ ಒಂಚೂರು ಸೈಜ್ ಆಗೋದು ಎಲ್ಲ, ಒಂಚೂರು ವೆಯ್ಟ್ಸ್ ಜಾಸ್ತಿ ಮಾಡಿದ್ರೆ ಸೈಜ್ ಅದೆಲ್ಲ ಓಕೆ. ಬಟ್ ಶೂಟಿಂಗ್ ವೇಳೆ ಫೈಟ್ ಮಾಸ್ಟರ್ಸು ಚೆನ್ನಾಗಿ ಕಂಪೋಸ್ ಮಾಡಿದರು. ಫೈಟರ್ ರವಿ ವರ್ಮ ಮಾಸ್ಟರ್ ಆಗಿರ್ಬೋದು, ರಾಮ್ ಲಕ್ಷ್ಮಣ್ ಮಾಸ್ಟರ್ ಆಗಿರ್ಬೋದು. ಫೈಟ್ ವೇಳೆ ಒಂಚೂರು ಅಲ್ಲಲ್ಲಿ ಒಂಚೂರು ಬೈಕ್ ಚೇಸು ಮತ್ತು ಕ್ಲೈಮ್ಯಾಕ್ಸ್ ಒಂಚೂರು ಕಷ್ಟ ಆಯಿತು. ಬಟ್ ಇನ್ನೆಲ್ಲ ಓಕೆ, ಈಸಿಯಾಗಿ ಮಾಡಿದ್ದೀವಿ ಮೇಡಮ್.
ಸರ್, ನಾನು ಟೀಸರ್ ನೋಡಿದ್ದೀನಿ, ನಾವೆಲ್ಲರೂ ನೋಡಿದ್ದೀವಿ, ನಾನಲ್ಲ ನಾವೆಲ್ಲರೂ ನೋಡಿದ್ದೀವಿ, ಕೆಲವು ಗ್ಲಿಮ್ಸ್ ನೋಡಿದ್ದೀವಿ. ನಂಗೆ ಒಂದೇ ಒಂದು ಆಸೆ ಆಗ್ತಿದೆ, ನಮ್ಮ ವೀಕ್ಷಕರಿಗೋಸ್ಕರ ಒಂದು ನಿಮ್ಮ ಡೈಲಾಗ್ ಹೊಡಿಬೋದಾ
<laughs> ಲೈಫಲ್ಲಿ ಸೋತೋರಿಂದ Friend ಅದೇ ಫೀಲೇ ಇದೆ madam.
sir? feel sir, feel feel sir, ಇನ್ನೂ ಫೀಲ್ ಬರಬೇಕು ಪಕ್ಕದಲ್ಲಿ ಹುಡುಗಿ.
ಇಷ್ಟೇ. ಲೈಫಲ್ಲಿ ಸೋತೋರಿಂದ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ, ಗೆದ್ದವರಿಂದ ಎನಿಮೀಸ್ ಜಾಸ್ತಿ ಇರ್ತಾರೆ. ಸದ್ಯಕ್ಕೆ ನನಗೆ ಎನಿಮೀಸೇ ಜಾಸ್ತಿ.
ವಾವ್, ಏನು ಮಾಡೋಕ್ಕಾಗಲ್ಲ sir, positive or negative. Positive ಆದರೂ ಎನಿಮೀಸ್ ಇರ್ತಾರೆ, ನೆಗೆಟಿವ್ ಆದರೂ ಎನಿಮೀಸ್ ಇರ್ತಾರೆ ಅಲ್ವಾ?
ಅದೇ ಅಲ್ವಾ ಲೈಫು.
ಎಸ್ ವೈಭವ್ ಅವರೇ, ಫೈನಲ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದೀರಾ, ಮಾರ್ಟಿನ್ ಅಡ್ಡಕ್ಕೆ ಬಂದಿದ್ದೀರಾ, ಮಾರ್ಟಿನ್ ಅಡ್ಡದಲ್ಲಿ ಒಂದಷ್ಟು ಮಿಂಚ್ತಾ ಇದ್ದೀರಾ. ಸೊ ಏನು ಹೇಳ್ತೀರಾ?
ತುಂಬ ಖುಷಿ ಆಗ್ತಾ ಇದೆ that I'm a part of uh, Martin and Kannada industry, and I'm really looking forward for our trailer, first trailer, which we are going to release on fifth of August in Mumbai, and of course the movie, which is on eleventh of October.
ಅಲ್ಲ, ಇಷ್ಟೆಲ್ಲ ಹೇಳ್ಸಿ ನಿಮಗೆ ಬಾಯ್ ಬಾಯ್ ಟಾಟಾ ಅಂದರೆ ಅದು ನನಗೂ ಬೇಜಾರಾಗುತ್ತೆ. ನಿಮಗೆ ಗೊತ್ತು ಡೈಲಾಗ್ ಎಲ್ಲ ಬ ಆಗಲ್ಲ, ಕಷ್ಟ ಆಗುತ್ತೆ ಅಂತ. ಸೊ ಪಕ್ಕದಲ್ಲಿ ನಿಮ್ಮ ಹೀರೋ ಇದ್ದಾರೆ, ಸೊ ಒಂಚೂರು ಅವರಿಗೆ ಪ್ರಪೋಸ್ ಮಾಡಿ, ಹೇಗೆ ಮಾಡ್ತೀರಾ ಅಂತ.
ಅಲ್ಲ, ಚಿಕ್ಕ ಚಿಕ್ಕ ಡೈಲಾಗ್ ಬರುತ್ತೆ.
ಹಾಂ, ಚಿಕ್ಕ ಡೈಲಾಗ್ ಬರುತ್ತಾ? ಓಕೆ, ಹಾಂ, ಸ್ಮಾಲ್ ಸ್ಮಾಲ್.
ಹಾಂ, ಅದು ನಾನು ಒಂದ್ಸರಿ ಮುಟ್ಟಂಗೆ ಹೋಗ್ತೀನಿ ಅವ್ರ ಹತ್ರ ಮೈಕ್ ಹಿಡಿಸ್ತೀನಿ.
ಹಾಂ,
ಹಾಂ,
ಟಚ್ ಮಾಡಬೇಡ, ಕೊಪ್ಪ ಬರುತ್ತೆ, ನನ್ನ ಹತ್ರ ಇದ್ರೂ ಕೊಡಲ್ಲ.
ಏನಾ?
ಅದು ಬ್ಯಾಕ್ ಹೇಳ್ತಾ ಇರ್ತೀನಿ madam.
ಇದು bag yeah.
Okay, yes sir, Martin cinema ಬರ್ತಾ ಇದೆ. ಸೊ ಫೈನಲ್ ಆಗಿ ನೀವಿಬ್ರು ಸಹ ರೆಡಿ ಆಗಿದ್ದೀರಾ ಆ್ಯಂಡ್ ನಾನು ಸಹ ರೆಡಿ ಆಗಿದ್ದೀವಿ, ಯಾಕಂದರೆ ಇವರಿಬ್ಬರ ಜೊತೆ ಇಂಟರ್ವ್ಯೂನು ಸಹ ಆಗಿದೆ. ಸೊ ಇಂಟರ್ವ್ಯೂಲಿ ಸಖತ್ತಾಗಿ ಮಾತಾಡಿದ್ದಾರೆ. ಸೊ ಒನ್ಸ್ ಅಗೇನ್ ಇವರಿಬ್ಬರಿಗೂ ಕಂಗ್ರ್ಯಾಚುಲೇಷನ್ ಹೇಳ್ತಾ ಆಲ್ the best ಹೇಳೋಣ ಸರ್ ನಿಮ್ಮಿಬ್ಬರಿಗೂ ಸಹ all the best and congratulation.
Thank you, thank you so much. ನಾಡ ಹಬ್ಬ ದಸರಾಗೆ ಮಾರ್ಟಿನ್ ಅಕ್ಟೋಬರ್ ಹನ್ನೊಂದಕ್ಕೆ ಬಿಡುಗಡೆ ಆಗ್ತಾಯಿದೆ. ದಯವಿಟ್ಟು ಕುಟುಂಬದ ಸಮೇತ ಬಂದು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ. ಎಲ್ಲೂ ವಲ್ಗಾರಿಟೀಸ್ ಇರಲ್ಲ, ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಜಯ ಆಂಜನೇಯ.
ಎಸ್, ಮೂರು ಜನನೂ ಹೇಳೋಣ ಸರ್ ಜೈ ಆಂಜನೇಯ ಅಂತ. ಹಾಂ, ರೆಡಿನಾ? ಜೈ Anjaneya, ಓಕೆನಾ?
Okay, ready. Jai Anjaneya.
ನಾನು ನಿಮಗೆ ಇಡ್ತೀನಿ, ಯಾಕಂದರೆ ನಮ್ಮಿಬ್ಬರು ವಾಯ್ಸು ಜೋರಿದೆ.
Jai Anjaneya. Okay,
ready?
ಹಾಂ ಹಾಂ, Ready?
ready. Yes.
ಜಯ ಆಂಜನೇಯ.
ಜೈ Anjaneya.
Jai Anjaneya.
S, ನೋಡಿದ್ರಲ್ಲ, ಇನ್ನೊಂದಷ್ಟು ಧ್ರುವ ಸರ್ಜಾ ಅವ್ರ ಜೊತೆ ಹಾಗೆ ಅವರ ಮಾರ್ಟಿನ್ ರಾಣಿ ವೈಭವ್ ಅವ್ರ ಜೊತೆ ಮಾತುಕತೆ ಇದೆ. ಹಾಗೆ ಮಾರ್ಟಿನ್ ಸಿನಿಮಾದಲ್ಲಿ ಏನಾಯಿತು, ಮಾರ್ಟಿನ್ ಸೆಟ್ಟಲ್ಲಿ ಏನೇನಾಯಿತು, ಮಾರ್ಟಿನ್ ಸಿನಿಮಾ ಹೇಗಿದೆ, ಆಕ್ಷನ್ ಹೇಗಿದೆ, ಯಾವ ಥರ ಇದೆ ಎಲ್ಲವನ್ನ ಮಾತಾಡಿದೀವಿ. ಸೊ ನೀವೇನು ಮಾಡಬೇಕು ಅಂತ ನಮ್ಮ ಡಿಜಿಟಲ್ನ ಹಿಂಗೆ ನೋಡ್ತಾ ಇರಬೇಕು. ಪ್ರೋಮೋ ಸಹ ಟೆಲಿಕಾಸ್ಟ್ ಆಗುತ್ತೆ, ಆ ಪ್ರೋಮೋನ ನೋಡಿ ನೀವು ಎಪಿಸೋಡ್ನ ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಇನ್ನೊಂದು ಮರಿಬೇಡಿ, ಮಾರ್ಟಿನ್ ಸಿನಿಮಾನ ಕಣ್ತುಂಬ್ಕೊಳ್ಳಿ. ಅಕ್ಟೋಬರ್ ಬರುತ್ತೆ, ಅಕ್ಟೋಬರ್ ಹನ್ನೊಂದಕ್ಕೆ ಬರುತ್ತೆ, ಅದ್ಧೂರಿಯಾಗಿ ರಿಲೀಸ್ ಆಗುತ್ತೆ. ಬರೀ ನಮ್ಮ ರಾಜ್ಯ ಮಾತ್ರವಲ್ಲ, ನಮ್ಮ ಸ್ಟೇಟ್ ಮಾತ್ರವಲ್ಲ, ನಮ್ಮ ದೇಶ ಮಾತ್ರವಲ್ಲ, ದೇಶ ವಿದೇಶದಲ್ಲಿ ರಾಜ ರಾರಾಜಿಸುತ್ತೆ. ಸೊ ಮಿಸ್ ಮಾಡದೆ ಮಾರ್ಟಿನ್ ಸಿನಿಮಾನ ಅಕ್ಟೋಬರ್ಗೆ ನೋಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.